ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಹೊನ್ನಾಳಿ ಪಟ್ಟಣದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಕರ್ನಾಟಕ ಕಂಡ ನಗುಮುಖದ ಮಾಣಿಕ್ಯನಾದ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಅನ್ನಪೂರ್ಣೇಶ್ವರಿ ಖಾನಾವಳಿಯ ಕಾಶಿನಾಥ್ ರವರ ಹೋಟೆಲ್ನಲ್ಲಿ ಅಪಾರ ಸ್ನೇಹ ಬಳಗದ ನೇತೃತ್ವದಲ್ಲಿ ಆಚರಿಸಲಾಯಿತು. ಅಪ್ಪು ಅವರು ನಮ್ಮನ್ನು ಬಿಟ್ಟು ಅಗಲಿದರೂ ಅವರ ನೆನಪುಗಳು, ದಾನ ಧರ್ಮಗಳು, ಸಿನಿಮಾಗಳು ನಮ್ಮ ಜೊತೆ ಇರುತ್ತದೆ. ಅವರ ಮಾರ್ಗದರ್ಶನದಲ್ಲಿ ನಾವು ಜೀವನ ಸಾಗಿಸೋಣ ಎಂದು ಹೋಟೆಲ್ ಮಾಲೀಕರಾದ ಕಾಶಿನಾಥ್ ತಿಳಿಸಿದರು. ಹಾಗೂ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಜನ್ಮದಿನದ ಪ್ರಯುಕ್ತ ಸಿಹಿ ತಯಾರಿಸಿ ಸಾರ್ವಜನಿಕರಿಗೆ ವಿತರಿಸಿದರು. ಮತ್ತು ವೃದ್ಧಾಶ್ರಮ ಹಾಗೂ ಅಂಧ ಮಕ್ಕಳ ಸೇವಾ ಆಶ್ರಮಕ್ಕೆ ಹೋಳಿಗೆ ಊಟವನ್ನು ತಮ್ಮ ಹೋಟೆಲ್ನಲ್ಲಿ ತಯಾರಿಸಿ ಕಳಿಸಿಕೊಟ್ಟರು. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ ಚಂದ್ರಪ್ಪ ಮಡಿವಾಳ್, ಕತ್ಗಿ ನಾಗರಾಜ್, ರಾಜು ಡಿಎಸ್, ಪ್ರಸನ್ನ, ಮುರಳಿ, ಶಂಭು, ಯೋಗೇಶ್ ಹಾಗೂ ಅನೇಕ ಯುವ ಸಮೂಹ ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಅವರ ಜನ್ಮ ದಿನಾಚರಣೆಗೆ.
ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ, ಕರ್ನಾಟಕ ರತ್ನ ಪುನೀತ್ ರಾಜ್‌ಕುಮಾರ್ ಅವರಿಗೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS General Surgeon, CO, LJB ಆಸ್ಪತ್ರೆ, ಮೊಬೈಲ್ ನಂಬರ್ 9880049093.
ಪುನೀತ್ ರಾಜ್‌ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಅಂಗವಾಗಿ ಅವರು ಮಾಡಿರ್ತಕ್ಕಂಥ ಜನಸೇವೆಗಳು, ಅವರಲ್ಲಿರ್ತಕ್ಕಂಥ ಒಳ್ಳೆಯ ಗುಣ, ಆಚಾರ ವಿಚಾರಗಳು, ನಾವೆಲ್ಲರೂ ಯುವಕರು ಅವ್ರನ್ನ ಮೈಗೂಡಿಸ್ಕೊಂಡಾಗ ಈ ಸಮಾಜಕ್ಕೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟು ಸಾಧ್ಯವಾದಷ್ಟು ಕೆಟ್ಟದ್ದು ಮಾಡದೇ ಇದ್ರೂ ಪರವಾಗಿಲ್ಲ, ಒಳ್ಳೇದಂತೂ ಸಾಧ್ಯವಾದಷ್ಟು ಮಾಡೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಆತ್ಮೀಯ ಸಮಸ್ತ ಹೊನ್ನಾಳಿ ನಾಗರಿಕ ಬಂಧುಗಳೇ ಮತ್ತು ಕನ್ನಡ ಅಭಿಮಾನಿಗಳೇ, ಇಂದು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಸಂಭ್ರಮ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಮೇರು ನಟನಾಗಿ ಇಳಿ ವಯಸ್ಸಿನಲ್ಲೇ ತನ್ನ ಅನೇಕ ದಾನ ಧರ್ಮಗಳನ್ನು ಮಾಡಿ ಜಗತ್ಪ್ರಸಿದ್ಧ ಪಡೆದಂಥ ಪುನೀತ್ ರಾಜ್‌ಕುಮಾರ್ ಇಂದು ಅವರ 50ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ನಮ್ಮ ಹೊನ್ನಾಳಿಯ ಅನ್ನಪೂರ್ಣೇಶ್ವರಿ ಖಾನಾವಳಿಯ ಮಾಲೀಕರಾದ ಮತ್ತು ಅಪ್ಪು ಅಭಿಮಾನಿ ಮತ್ತು ಪುನೀತ್ ರಾಜ್‌ಕುಮಾರ ಅತ್ಯಂತ ಕಟ್ಟಾಭಿಮಾನಿಯಾದ ಕಾಶಿ ಅವರು ಸತತ 3-4 ವರ್ಷಗಳಿಂದಲೂ ಅವರ ಪುಣ್ಯತಿಥಿಯಾಗಿರ್ಬೋದು ಮತ್ತು ಹುಟ್ಟುಹಬ್ಬದ ಸಂಭ್ರಮಗಳನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಿದ್ದೇನೆ. ಇಂದು ಪುನೀತ್ ರಾಜ್‌ಕುಮಾರ್ ಅವರ ಬಗ್ಗೆ ತಾವು ಎಲ್ಲರೂ ಕೇಳಿರ್ತೀರಾ ಹಾಗೂ ನೋಡಿರ್ತೀರಾ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಪುನೀತ್ ರಾಜ್‌ಕುಮಾರ್ ಅವರು ಈ ಕನ್ನಡ ಚಿತ್ರರಂಗದಲ್ಲಿ ಮೇರು ನಟರಾಗಿ ಮೆರೆದು ಸಾಮಾಜಿಕ ಕ್ಷೇತ್ರದಲ್ಲಿ ಯಾವ ರೀತಿ ಬದಲಾವಣೆ ಮಾಡಿದ್ರು ಅಂತ ನಾವೇ ನಿಮಗೆ ಹೆಚ್ಚಿನ ಹೇಳೋ ಅವಶ್ಯಕತೆ ಇಲ್ಲ. ಅದರ ಪ್ರೇರಣೆಯಿಂದಲೇ ಏನೋ ನಮ್ಮ ಕಾಶಿಯವರು ಪ್ರತಿ ಬಾರಿ ಪುನೀತ್ ರವರ ಹುಟ್ಟುಹಬ್ಬದ ದಿನದಲ್ಲಿ ಪುನೀತ್ ರಾಜ್‌ಕುಮಾರ್ ಹೇಗೆ ದಾನ ಧರ್ಮಗಳನ್ನು ಮಾಡಿದೋ, ಅದೇ ರೀತಿಯಾಗಿ ಪ್ರತಿ ಬಾರಿಯೂ ಕಾಶಿಯವರು ಅಂಧರ ಕೇಂದ್ರಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾರೆ ಮತ್ತು ವಯೋವೃದ್ಧರಿಗೂ ಸಹ ಅನ್ನ ಸಂತರ್ಪಣೆ ಮಾಡ್ತಾರೆ ಮತ್ತು ಅವರಿಗೆ ವಸ್ತ್ರಗಳನ್ನೆಲ್ಲ ವಿತರಣೆ ಮಾಡ್ಕೊಂತ ಬಂದಿದ್ದಾರೆ. ನಿಜಕ್ಕೂ ಅವರು ಇಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ನಿಮ್ಮೆಲ್ಲರಿಗೂ ಒಂದು ಸಂತೋಷದಾಯಕ ವಿಷಯನೇ. ಇಂದು ವೃದ್ಧಾಶ್ರಮಕ್ಕೆ ಅವರು ಊಟದ ವ್ಯವಸ್ಥೆ ಮಾಡಿದ್ದಾರೆ, ಅಂಧರ ಕೇಂದ್ರಕ್ಕೂ ಸಹ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೇಗೆ ಹೂವಿನ ಜೊತೆಗೆ ನಾರು ಸೇರುತ್ತೆ ಅನ್ನೋ ಹಾಗೆ ಅವರು ಈ ಒಂದು ಸಮಾಜ ಸೇವೆಯಲ್ಲಿ ಕೈಗೊಂಡು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಈ ಹುಟ್ಟುಹಬ್ಬ ದಿನದಂದು ಅವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಅತ್ಯಂತ ಶ್ಲಾಘನೀಯ. ನಮ್ಮ ನಿಮ್ಮೆಲ್ಲರ ಪುನೀತ್ ರಾಜ್‌ಕುಮಾರ್ ಅವರು ನಮ್ಮಿಂದ ಅಗಲಿರ್ಬೋದು, ಆದರೆ ಸಮಸ್ತ ಕನ್ನಡಿಗರಲ್ಲೂ ಇಂದಿಗೂ ಕೂಡ ಇದ್ದಾರೆ. ಅವರು ನಡೆಸ್ತಕ್ಕಂಥ ಅನಾಥಾಶ್ರಮಗಳು ಮತ್ತು ವೃದ್ಧಾಶ್ರಮಗಳು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮತ್ತು ಶೈಕ್ಷಣಿಕ ತರಬೇತಿಗಳನ್ನು ಇಂದಿಗೂ ಸಹ ಅವರ ಹೆಸರಿನಲ್ಲಿ ನಡೀತಿದ್ದಾವೆ. ಇಂದು ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಕಾಶಿಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತೇವೆ.